ಬಿಡು, ಹುಡುಗಿಯರ ಬಿಡು, ಹುಡುಗರು ಹಚ್ಕೋದನ್ನ ತೋರಿಸ್ಕೊಟ್ನಿಂದ ಒಂದೊಂದು ಕೆಜಿ ಹಚ್ಕೋತಾರಿಲ್ಲ?
ಬಿಡ್ರಿ ಹಾ ಹಚ್ಕೋತಾರ್ರಿ ಇವ, ಹಚ್ಕೋತಾರ ಹಚ್ಕೋತಾರ.
ಮೊಬೈಲ ನೋಡಿಲ್ಲ?
ಮೊನ್ನೆನೆ ಹಚ್ಕೋದ್ ನೋಡಿನಿ.
ಹುಡುಗಿಯರ ಅಟ್ಟೆ ಲಿಪ್ಟಿಕ್ ಅಲ್ಲ, ಹುಡುಗರು ಸಹಿತ ಹಚ್ಕೊಳಕತ್ತಾರ. ನೀ ಎಲ್ಲಿದ್ದೀಪ್ಪ ಅವಾಗ? ಅದು ಗೊತ್ತಿರ್ಲಿ ಮಗ.
ಎಲ್ಲಿದೀಪ?
ಇರ್ಲಿ, ಹೆಂಗ ಟೈಮ್ ಇತ್ತಪ್ಪ ಅಂತಂದ್ರ ದಾಗದೇ ಬೇರೆ ಇತ್ತದ.
ಹೆಂಗ್ರಿ ಇವ? ಹೌದು, ಹೆಂಗ್ರಿ?
ಹೆಂಗ ಕೇಳ, ಏನ ದುರ್ಗದ ಹರಿಯದ ಹೆಣ್ಣ ಮುಪ್ಪನ ಮುದುಕರ್ಗಿ ಹೊಡೆತಾಳ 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 ಕರ್ಣ.
ಹೌದು ಹೌದು.
ಹರಿಯದ ಹೆಣ್ಣಂದ್ರೆ ಇದು ಯಾಕಪ್ಪ ಅದಕ್ಕೆ ತತ್ವದ ಬರ್ತೈತಿ, ಬಿಡಿಸಿ ಹೇಳ್ಬೇಕಪ್ಪ ಅಂತಂದ್ರೆ ಮನಿ ಮಗ ಆ ಹೇಳ್ತೀವನ ಬೇಡ್ರಿ ನಮಗ, ಏ I love you Tori ನಿಮಗ, ತುತ್ತಾದ್ರಿ ನನ್ನ ಮನದಾಗ, I love you Tori ನಿಮಗ, ತುತ್ತಾದ್ರಿ ನನ್ನ ಮನದಾಗ. ಹಾಕೊಂಡು ಮಡ್ಡ ಚಡ್ಡಿ ಕುನ್ನಿಯಕ ಬಂದಳ ಗಿಡ್ಡಿ. ಏಯ್ ಇರ್ಲಿ, ಏ ಹ್ಯಾಂಗ ಇರ್ಲಿ, ಇದು ಯಾಕಪ್ಪ ಅದಕ್ಕೆ ಇವಾಗ ಟ್ರೆಂಡ್ ಐತಿ ಹೊಸದು ಇದು. ನಾನೇ ನಂದಿಲ್ಲ ಬಾರ ಶ್ರೀ ಅಮೋಘ ಸಿದ್ಧ ನನ್ನ ಮೇಲೆ ದಯ ತೋರೋ. ನಾನೇನು ನಾನೇನಂದಿಲ್ಲ ಬಾರ ಶ್ರೀ ಅಮೋಘ ಸಿದ್ಧ ನನ್ನ ಮೇಲೆ ದಯ ತೋರೋ. ತಗೊಂಡ್ರಿ ಇದನ್ ಗಡಿ ಹೌದು ಇವನದೇವ್ ಮರೇನಿ. ಏ ಬ್ಯಾಡಪ್ಪ, ಯೂಟ್ಯೂಬ್ ಒಳಗ ನನಗ್ ಬರ್ಲದು, ನನಗ್ ಬರ್ಲದು.
ಕೆಳಗೆ ನಿಮ್ಮ ಅವ್ರ ನೀವು.
ಏ ಬಿಡ ಹೋತನು.
ಇವತ್ತು.
ಚಂದ್ರ ಮಾಸ್ತರ ಗುರುವ ಬರದರ ಎಂತ ಪದವ, ಚಂದ್ರ ಮಾಸ್ತರ ಗುರುವ ಬರದರ ಎಂತ ಪದವ. ಮಾಡಲೇನ ಮಾತ್ಮರ ಸಂಘ ತರಳಾದ ತರ್ತರಲಿಂಗ, ಮಾಡಲೇನ ಮಾತ್ಮರ ಸಂಘ ತರಳಾದ ತರ್ತರಲಿಂಗ, ಬೆಳಗಡ ಮರವ ನೇ ಮಾಡಗುರು ದೇವ, ಬೆಳಗಡ ಮರವ ನೇ ಮಾಡಗುರು ದೇವ. ಏನ ಬೆರ್ಗೆದ ಹರಿಯದ ಹೆಣ್ಣ ಹೇಳೋದದ ರಾಮು ಅಣ್ಣಗ ಬಹಳ ಮಗಳ ಮೇಲೆ ಹಾಡಕತ್ತಾನಂತೇಳಿ.
ಹೌದು ಹೌದು. ಏನತ್ರಿವ?
ಹೆಣ್ಣ ಹೊನ್ನ ಮನ್ನ ಇವು ಮೂರಗ ನೆಲಿ ಯಾರಿಗೆ ಕಣ್ಣು ಹಿಡಿದಾಗಲ್ಲ, ಕಣ್ಣು ಹಿಡಿಯಾಕೂ ಸಾಧ್ಯ ಇಲ್ಲ.
ಸಿಕ್ಕೇ ಇಲ್ಲ,
ಹೆಣ್ಣಿನ ನೆಲಿ ಯಾರಿಗೆ ಸಿಕ್ಕಿಲ್ಲ, ಸಿಗೋದು ಇಲ್ಲ ಅದು.
ಸಿಕ್ಕಿಲ್ಲ. ಹೌದೌದು,
ಹೌದಿಲ್ಲ? ಆ ನೀರಾಗ ಮೀನಿನ ಹೆಜ್ಜೆ ಹಿಡಕ್ ಆತದೇನು?
ಆಗುದಿಲ್ರಿವ, ಸಿಕ್ಕಿಲ್ಲ.
ಹಂಗ ಹೆಣ್ಣಿನ ನೆಲಿನೂ ರಾಮು ಅಣ್ಣ ನನ್ನ ಮಗಳ ನೆಲಿ ನಿನಗ ತಿಳಿಲಾಕ ಸಾಧ್ಯ ಇಲ್ಲ.
ಹೌದು, ಮನೆ ಮನೆ ಲಗ್ನ ಆಗೈತಣ್ಣ, ಇನ್ನು ಟೈಮ್ ಕಳಿಬೇಕಲ್ಲ.
ಹೌದಿಲ್ಲ? ಮನ ಮನೆ ಅಲ್ಲ ಮಗನ, ಮತ್ತೆ 2-3 ಮಕ್ಳು ಇರ್ಬೇಕು ಅವನಿಗೆ.
ಹೌದು, ಹಿಂಗ
ಸಂಸಾರ ಸಾಕಾಗ್ಯದ. ಸೋನ ಪೌಡ್ರ್ ಹಚ್ಕೊಂಡೇನ ಮೇಕಪ್ ಮಾಡಾಕ ಮಾಡ್ತೀವಿ ಬರಾಬರಿ 1.5 ತಾಸ.
ಹಾ. ಹಾ.
ಅಟ್ಟ ನನ್ನ ಮಗಳಿಗೆ ಕೊಡ್ಸಾಕ ನೀನು ಬಲ್ಲಿ ತಾಕತ್ ಬೇಕ.
ಹಾ.
ಯಾರಿಗೆ ರಾಮಣ್ಣ ಹೇಳೋದದ.
ಹೌದು.
ಇದು ಕಲಿಯುಗ, ಇದು 1 ಕೆಜಿ ಅಥವಾ 2 ಕೆಜಿ ಹಚ್ಕೊಳ್ಳೋರಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇದು ಬಿಡು, ಹುಡುಗಿಯರ ಬಿಡು, ಹುಡುಗರು ಹಚ್ಕೋದನ್ನ ತೋರ್ಸ್ಕೊಟ್ನಿಂದ ಒಂದೊಂದ್ ಕೆಜಿ.
ಬಿಡ್ರಿ. ಹಾ, ಹಚ್ಕೋತಾರ್ರಿ ಇವ.
ಹಚ್ಕೋತಾರಿಲ್ಲ?
ಹಚ್ಕೋತಾರ ಹಚ್ಕೋತಾರ.
ಮೊಬೈಲ ನೋಡಿಲ್ಲ?
ಮೊನ್ನೆನೆ ಹಚ್ಕೋತ ನೋಡಿನಿ.
ಹುಡುಗಿಯರ ಅಟ್ಟೆ ಲಿಪ್ಟಿಕ್ ಅಲ್ಲ, ಹುಡುಗರು ಸಹಿತ ಹಚ್ಕೊಳಕತ್ತಾರ. ನೀ ಎಲ್ಲಿ ದೀಪ ಅವಾಗ ಅದು ಗೊತ್ತಿರ್ಲಿ ಮಗ.
ಎಲ್ಲೆಲ್ಲಿಪ್ಪ?
ಇರ್ಲಿ, ಹೆಂಗ?
ಹೆಂಗ್ರಿ ಇವ?
ಟೈಮ್ ಇತ್ತಪ್ಪ ಅಂತಂದ್ರ ದಾಗದೇ ಬೇರೆ ಇತ್ತದ.
ಹೌದು.
ಹೆಂಗ ಕೇಳು.
ಹೆಂಗ್ರಿ?
ಏನ ದುರ್ಗದ ಹರಿಯದ ಹೆಣ್ಣ ಮುಪ್ಪನ ಮುದುಕರ್ಗಿ ಹೊಡೆತಾಳ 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 ಕರ್ಣ.
ಹೌದು ಹೌದು.
ಹರಿಯದ ಹೆಣ್ಣಂದ್ರೆ ಇದು ಯಾಕಪ್ಪ ಅದಕ್ಕೆ ತತ್ವದೊಳಗೆ ಬರ್ತೈತಿ, ಬಿಡಿಸಿ ಹೇಳ್ಬೇಕಪ್ಪ ಅಂತಂದ್ರೆ ಟೈಮ್ ಇಲ್ಲ. ಹೆಂಗ?
ಹೆಂಗ್ರಿ ಇವ?
ಎಂತೆಂತವ್ರಿಗೆ ಮುಗುಶಾಳ ಮಣ್ಣ ನಿನಗೆ ಹಂಗ ಬಿಡತಾಳ ಅಣ್ಣ. ಎಂತೆಂತವ್ರಿಗೆ ಮುಗುಶಾಳ ಮಣ್ಣ ನಿನಗೆ ಹಂಗ ಬಿಡತಾಳ ಅಣ್ಣ.
ಹೌದು.
ಅಣ್ಣ, ಇಲ್ಲಿ ಅಪೇಕ್ಷೆ ಐತಿ ಬರಬರಿ ಅಣ್ಣ, ನಾ ಸೌದತ್ತಿ ತಾಲೂಕ್ ಹೋಗ್ಬೇಕಣ್ಣ ಅಲ್ಲಿ.